ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣ ಮತ್ತೊಮ್ಮೆ ಆಧ್ಯಾತ್ಮಿಕ ವಾತಾವರಣದಿಂದ ಕಂಗೊಳಿಸುತ್ತಿದೆ. ಶ್ರೀ ಚನ್ನವೃಷಭೇಂದ್ರ ಲೀಲಾಮಠದಲ್ಲಿ ನಡೆಯುತ್ತಿರುವ 42ನೇ ವೇದಾಂತ ಪರಿಷತ್ತಿಗೆ ಶುಕ್ರವಾರ ಅಕ್ಟೋಬರ್ 3ರಿಂದ ಚಾಲನೆ ದೊರೆತು ಅಕ್ಟೋಬರ್ 7ರವರೆಗೆ ಭಕ್ತರ ಸಮಾಗಮ ಜರುಗಲಿದೆ. ಈ ಮಹೋತ್ಸವದಲ್ಲಿ ದೇಶದ ನಾನಾ ಭಾಗಗಳಿಂದ ಆಗಮಿಸಿರುವ ಪಂಡಿತರು, ಸಂತರಾದರ ಸಾನ್ನಿಧ್ಯ, ವೇದಪಾಠ, ಪ್ರವಚನ, ಧಾರ್ಮಿಕ ಚಿಂತನೆಗಳು ಹಾಗೂ ಭಜನೆಯ ಮೂಲಕ ಆಧ್ಯಾತ್ಮಿಕ ಸಂದೇಶ ಹರಡುವರು. ಮಠದ ಆವರಣದಲ್ಲಿ ಈಗಾಗಲೇ ಭಕ್ತರ ಜಾತ್ರೆ ಆರಂಭವಾಗಿದೆ. ಸಾವಿರಾರು ಜನರು ಹಾರುಗೇರಿಯತ್ತ ಹರಿದು ಬಂದು ಧಾರ್ಮಿಕ ಚೈತನ್ಯವನ್ನು ಅನುಭವಿಸುತ್ತಿದ್ದಾರೆ. ಭಕ್ತರ ಸೌಕರ್ಯಕ್ಕಾಗಿ ಮಠದ ಆಡಳಿತ ಹಾಗೂ ಸ್ಥಳೀಯ ಅಧಿಕಾರಿಗಳು ವಸತಿ, ಊಟ, ನೀರು, ಸುರಕ್ಷತೆ ಸೇರಿದಂತೆ ಎಲ್ಲ ವ್ಯವಸ್ಥೆಗಳನ್ನು ಕೈಗೊಂಡಿದ್ದಾರೆ. ಈ ಮಹಾಪರಿಷತ್ತಿನ ಪ್ರಮುಖ ಆಕರ್ಷಣೆಗಳಲ್ಲಿ ಮಹಾಪೂಜೆ, ವಿದ್ವತ್ ಸಮ್ಮೇಳನ, ಪುರಾಣ ಪಾಠ, ಹರಿಕತೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿವೆ. ಅಂತೆಯೇ ಶ್ರೀ ಚನ್ನವೃಷಭೇಂದ್ರ ಲೀಲಾಮಠದ 42ನೇ ವೇದಾಂತ ಪರಿಷತ್ ಕೇವಲ ಒಂದು ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಇದು ಭಕ್ತಿಯ, ಸಂಸ್ಕೃತಿಯ ಮತ್ತು ವೇದಾಂತ ಚಿಂತನೆಯ ನವಚೈತನ್ಯಕ್ಕೆ ಸಾಕ್ಷಿಯಾಗುತ್ತಿದೆ. ಹಾರೂಗೇರಿ ಪಟ್ಟಣ ಮತ್ತೆ ಭಕ್ತಿಯಿಂದ ಮೊಳಗುತ್ತಿದೆ. ವರದಿಗಾರರು ಹನುಮಂತ್ ಸನ್ನಕಿನವರ್, UK first news, Raibag.
ದುರ್ರುರ್ರುರ್ರುರ್ ಅಲಕ್ ನಿರಂಜನ್ ಅನ್ನುತ್ತ ಬಂದನು ನಮ್ಮಪ್ಪ. ಚನ್ನ ಬಸವನ ಅವತಾರವಿದು ಅವಧೂತ ದೇವರ ಕೊಂಡಪ್ಪ, ಅವಧೂತ ದೇವರ ಕೊಂಡಪ್ಪ. ದುರ್ರುರ್ರುರ್ರುರ್ ಅಲಕ್ ನಿರಂಜನ್ ಅನ್ನುತ್ತ ಬಂದನು ನಮ್ಮಪ್ಪ. ಚನ್ನ ಬಸವನ ಅವತಾರವಿದು ಅವಧೂತ ದೇವರ ಕೊಂಡಪ್ಪ, ಅವಧೂತ ದೇವರ ಕೊಂಡಪ್ಪ. ತುರ್ಕಿಯ ಹೊಡೆದರೆ ನೆಲವದು ನಡುಗಿತು, ಅದುವೇ ಮಂತ್ರವು ಕೇಳಪ್ಪ. ತುರ್ಕಿಯ ಹೊಡೆದರೆ ನೆಲವದು ನಡುಗಿತು, ಅದುವೇ ಮಂತ್ರವು ಕೇಳಪ್ಪ. ನುಡಿದರೆ ಮಂತ್ರ, ನಡೆದರೆ ಶಾಸ್ತ್ರ, ಕೊಟ್ಟರೆ ಮುಕ್ತಿ ನಿನಗಪ್ಪ, ಕೊಟ್ಟರೆ ಮುಕ್ತಿ ನಿನಗಪ್ಪ. ದುರ್ರುರ್ರುರ್ರುರ್ ಅಲಕ್ ನಿರಂಜನ್ ಅನ್ನುತ್ತ ಬಂದನು ನಮ್ಮಪ್ಪ. ಚನ್ನ ಬಸವನ ಅವತಾರವಿದು ಅವಧೂತ ದೇವರ ಕೊಂಡಪ್ಪ, ಅವಧೂತ ದೇವರ ಕೊಂಡಪ್ಪ.
ಚನ್ನ ವೃಷಭಾರೂಢ ಶಿವಾದ್ವೈತ ನಿರಾಭಾರಿ ಜಂಗಮನಪ್ಪ. ಚನ್ನ ವೃಷಭಾರೂಢ ಶಿವಾದ್ವೈತ ನಿರಾಭಾರಿ ಜಂಗಮನಪ್ಪ. ಹಿಂದೂ ಮತಗಳ ಗಂಡ ದೇವರ ಕೊಂಡ ಮಹಾರಾಜ್ ಕಿ ಜೈ ಅಣ್ಣಪ್ಪ, ಮಹಾರಾಜ್ ಕಿ ಜೈ ಅಣ್ಣಪ್ಪ. ದುರ್ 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 ಅಲಕ್ ನಿರಂಜನ್ ಅನ್ನುತ್ತ ಬಂದನು ನಮ್ಮಪ್ಪ. ಚನ್ನ ಬಸವನ ಅವತಾರವಿದು ಅವಧೂತ ದೇವರ ಕೊಂಡಪ್ಪ. ಓಂ ನಮ ಶಿವಾಯ ಮಂತ್ರದ ಮೂಲ ಅನುಪಮ ಮಂತ್ರವೇ ಇವನಪ್ಪ. ಓಂ ನಮ ಶಿವಾಯ ಮಂತ್ರದ ಮೂಲ ಅನುಪಮ ಮಂತ್ರವೇ.
ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಶ್ರೀ ಗುರು ಚನ್ನವೃಷಭೇಂದ್ರಾಯ ನಮಃ. ಶ್ರೀ ಗುರು ಶಿವಾನಂದ ಭಾರತಿ ಶಿವಯೋಗೀಶ್ವರಾಯ ನಮಃ. ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಅವ್ಯಾಹತವಾಗಿ ನಡೆದುಕೊಂಡು ಬಂದಿರತಕ್ಕಂಥ ವಿಶ್ವಶಾಂತಿಗಾಗಿ ವೇದಾಂತ ಪರಿಷತ್ತಿನ 42ನೇ ವರ್ಷದ ಕಾರ್ಯಕ್ರಮವು ಇದೇ ತಿಂಗಳ ಅಕ್ಟೋಬರ್ 3ರಿಂದ 7ನೇ ತಾರೀಕಿನವರೆಗೆ 5 ದಿನಗಳ ಪರ್ಯಂತರವಾಗಿ ಬಹು ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗುತ್ತಲಿದೆ. ಈ ಕಾರ್ಯಕ್ರಮಕ್ಕೆ ಶ್ರೀಮಠದ ಪೀಠಾಧಿಕಾರಿಗಳಾದಂಥ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಅನೇಕ ಮಹಾತ್ಮರು, ಬಹಳ ದೂರ ದೂರಿನಿಂದ ಮಹಾತ್ಮರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮವು 5 ದಿನಗಳ ಪರ್ಯಂತರವಾಗಿ ಮುಂಜಾನೆ 8:30ರಿಂದ 1 ಗಂಟೆಯವರೆಗೆ, ಸಾಯಂಕಾಲ 6:30ರಿಂದ ರಾತ್ರಿ 10 ಗಂಟೆಯವರೆಗೆ ಪ್ರವಚನ ಕಾರ್ಯಕ್ರಮ ನಡೆಯುತ್ತದೆ. ಅದರ ಮಧ್ಯದಲ್ಲಿ ಅನೇಕ ಭಕ್ತಿಗೀತೆಗಳ ಕಾರ್ಯಕ್ರಮ, ಸಣ್ಣ ಬಾಲಕರ ಚಿಕ್ಕ ಮಕ್ಕಳ ಮನೋರಂಜನಾ ಕಾರ್ಯಕ್ರಮ, ಭರತನಾಟ್ಯ ಕಾರ್ಯಕ್ರಮ, ಈಗ ಅನೇಕ ರೀತಿಯಾಗಿ ಜಾನಪದ ಕಲಾಮೇಳ, ಭಜನಾ ಸಂಘದವರಿಂದ ಭಜನಾ ಕಾರ್ಯಕ್ರಮ, ಈಗ ಅನೇಕ ಕಾರ್ಯಕ್ರಮಗಳು 5 ದಿನಗಳ ಪರ್ಯಂತರವಾಗಿ ಪ್ರವಚನ ಮುಗಿದ ನಂತರ ಪ್ರವಚನ ಸಾಯಂಕಾಲ ಪ್ರಾರಂಭ ಆಗುವವರೆಗೆ ಸಾಯಂಕಾಲ 4 ಗಂಟೆಯಿಂದ 6:30ರವರೆಗೆ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಬಹಳ ದೂರ ದೂರದಿಂದ ಭಕ್ತರು ಆಗಮಿಸುತ್ತಿದ್ದಾರೆ. ಈಗಾಗಲೇ ಅನೇಕ ಅಂಗಡಿಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದವೆ ಮತ್ತು ಮಹಾದ್ವಾರದ ಕಾರ್ಯವೂ ಮುಗಿದಿರುತ್ತದೆ. ಅನೇಕ ರೀತಿಯಿಂದ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಕಾರ್ಯಕ್ರಮದಲ್ಲಿ ಕಡೆಯ ದಿನ 7ನೇ ದಿನದಲ್ಲಿ ಕುಸ್ತಿ ಕಾರ್ಯಕ್ರಮ ಭವ್ಯ ಪೈಲ್ವಾನರಿಂದ ಈ ಕಾರ್ಯಕ್ರಮ ಭವ್ಯವಾಗಿ ನಡೀತಾ ಇದೆ. ಎಲ್ಲ ಬಂದಂಥ ಭಕ್ತರಿಗೆ ಉಳಿದುಕೊಳ್ಳುವ ವ್ಯವಸ್ಥೆ ಹಾಗೂ ಆ ಮಹಾಪ್ರಸಾದ ವ್ಯವಸ್ಥೆ 5 ದಿನಗಳ ಪರ್ಯಂತರವಾಗಿ ಹಗಲು ರಾತ್ರಿ ಎನ್ನದೇ ಮುಂಜಾನೆ 7 ಗಂಟೆಗೆ ಪ್ರಾರಂಭವಾದದ್ದು ರಾತ್ರಿ 12 ಗಂಟೆಯವರೆಗೆ ಮಹಾಪ್ರಸಾದ, ಈ ಕಾರ್ಯಕ್ರಮ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಟೊಂಕ ಕಟ್ಟಿ ನಿಂತು ಸೇವಾ ಮಾಡ್ತಾ ಇದ್ದಾರೆ. ಪೂರ್ವಭಾವಿಯಾಗಿ ಎಲ್ಲ ಕಾರ್ಯಕ್ರಮದ ವ್ಯವಸ್ಥೆಯನ್ನು ಸರಾಗವಾಗಿ ಎಲ್ಲ ಭಕ್ತಾದಿಗಳು ಕೂಡಿ ಮಾಡ್ತಾ ಇದ್ದಾರೆ. 200 ಜನ ಸತತವಾಗಿ ಹಗಲು ರಾತ್ರಿ ಎನ್ನದೇ ದುಡಿಯುತ್ತಿದ್ದಾರೆ. ಈಗಾಗಲೇ ಎಲ್ಲ ಭವ್ಯ ಮಂಟಪ ಹಾಗೂ ಎಲ್ಲ ವ್ಯವಸ್ಥೆ ಸರಿಯಾಗಿ ಆಗಿದೆ. ಈ ಕಾರ್ಯಕ್ರಮ ಸತತವಾಗಿ 5 ಗಂಟೆ ಪರ್ಯಂತರವಾಗಿ ನಡೀತಾ ಇದೆ. ಪೂಜ್ಯರು ಶ್ರೀ ಭಾರತೀಯಪ್ಪ ಅವರ ಸಾನ್ನಿಧ್ಯ ಸನ್ನಿಧಾನದಲ್ಲಿ ನಮ್ಮ ಚಾರುಕೀರ್ತಿ ಶೋಧಾ ಮಠದ ಸ್ವಾಮಿಗಳು ಹಾಗೂ ನಮ್ಮ ಈ ಸ್ವರೂಪಿ ನಿರಂಜನಾನಂದ ನಿಡಸೋಸಿ ಜಗದ್ಗುರುಗಳವರು, ಹುಕ್ಕೇರಿ ಜಗದ್ಗುರುಗಳವರು, ದಾವಣಗೆರೆಯ ಶಿವಾನಂದ ಮಹಾಸ್ವಾಮಿಗಳು, ವಿದ್ಯಾನಂದ ಭಾರತಿ ಸ್ವಾಮಿಗಳು, ಶಿವರಾಮ ಅವಧೂತ ಹಂಪಿ ಗುರುಗಳು ಮತ್ತು ಮಾತೋಶ್ರೀ ಶಿವಕುಮಾರ ಸ್ವಾಮಿಗಳು, ಬೀದರ್ ಶ್ರೀಗಳವರು ಹಾಗೂ ಲಕ್ಷ್ಮೀ ತಾಯಿಯವರು, ಗುಲ್ಬರ್ಗ ಶ್ರೀಗಳವರು ಹಾಗೂ ಅನಸೂಯ ತಾಯಿಯವರು, ಅನಗವಾಡಿಯವರು ಹಾಗೂ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಪೂಜ್ಯರು, ಹೀಗೆ ಅನೇಕ ಮಹಾತ್ಮರು ಯಾವುದೇ ಜಾತಿ, ಮತ, ಪಂಥ, ಭೇದ ಭಾವವಿಲ್ಲದೆ ಈ ಕಾರ್ಯಕ್ರಮ ನಡೆಯುತ್ತದೆ. ಇಲ್ಲಿ ಎಲ್ಲರೂ ಒಂದಾಗಿ ಬಾಳಿರಿ, ವಿಶ್ವ ಶಾಂತಿ ಪಡೆಯಿರಿ ಎಂಬ ತತ್ವದ ಮೇಲೆ ಸದ್ಗುರು ಶಿವಾನಂದ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ನಡೆಯುತ್ತಾ ಬಂದಿದೆ. ಇನ್ನು ಮುಂದಾದರೂ ಕೂಡ ಇದೇ ಪ್ರಕಾರವಾಗಿ ನಡೆಯುತ್ತಾ ಇರುತ್ತದೆ. ಜಾತಿ, ಮತ, ಪಂಥ, ಭೇದ, ಪುರುಷ, ಸ್ತ್ರೀ ಯಾವ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದಾಗಿ ಈ ಕಾರ್ಯಕ್ರಮವನ್ನು ಎಲ್ಲ ಸಮಾಜ ಕೂಡಿಕೊಂಡು ಮಾಡುತ್ತಾ ಬಂದಿದ್ದಾರೆ. ಇದೇ ಪ್ರಕಾರ ಮುಂದುವರಿಯುತ್ತದೆ. ಈಗಾಗಲೇ ಕೂಡ ಎಲ್ಲ ಭಕ್ತಾದಿಗಳು ತಮ್ಮ ತನು ಮನ ಧನದಿಂದ ಬಹಳ ದುಡಿದುಕೊಂಡು ಎಲ್ಲ ರೀತಿಯಿಂದ ಅನ್ನದಾನ ಸಲುವಾಗಿ ಧಾನ್ಯ ಸಂಗ್ರಹ ಹಾಗೂ ಎಲ್ಲ ರೀತಿಯಿಂದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಪ್ರಕಾರವಾಗಿ ನಡೆಯುತ್ತಾ ಬಂದಿರುತ್ತದೆ. ಇದೇ ಪ್ರಕಾರವಾಗಿ ಎಲ್ಲ ಮಹಾತ್ಮರು ಆಗಮಿಸುತ್ತಿದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿ ಶ್ರೀಗಳವರ ಕೃಪಾ ಕಟಾಕ್ಷ ಪಡೆಯಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇಂತಿ ಸದ್ಭಕ್ತಿ ಮಂಡಳಿಯಿಂದ ಸದ್ಗುರು ಶ್ರೀ ಚನ್ನಬಸವೇಂದ್ರ ಮಹಾರಾಜರ ಸರ್ವ ಸದ್ಭಕ್ತಿ ಮಂಡಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೀವಿ.